ನಮಸ್ಕಾರ ಸ್ನೇಹಿತರೆ, ನಾನು ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಸಂತಕಸೇರ ಪಂಚಾಯತಿ ವ್ಯಾಪ್ತಿಯ ಕಾಸೋಡಿ ಗ್ರಾಮದ ಸಾವಯವ ಕೃಷಿಕ. ಸ್ನೇಹಿತರೆ, ಇದು ರೆಡ್ ರೈಸ್ ರಾಜಮುಡಿ. ಇವತ್ತು ಕರೆಕ್ಟಾಗಿ ಮೂವತ್ತ ಆರು ದಿನ ಆಗಿದೆ ನಾಟಿ ಹಾಕಿ. ನೋಡಿ ಸ್ನೇಹಿತರೆ, ಇದು ನಾವು ಸುಮಾರು ಎಂಟು ವರ್ಷಗಳಿಂದ ಸಾವಯವ ಕೃಷಿ ಮಾಡ್ತಾಯಿದ್ದೇವೆ. ಕಬ್ಬು ಅಷ್ಟೇ, ಕಬ್ಬು ಆಲ್ರೆಡಿ ಹದಿಮೂರು ತಿಂಗಳಾಗಿದೆ. ಅಮೃತನ ಜೀವಾಮೃತನ ನಾವು ಗದ್ದೆ ಹತ್ರನೇ ಪ್ಲಾಸ್ಟಿಕ್ ಡ್ರಮ್ಮಲ್ಲಿ ತಯಾರು ಮಾಡಿದ್ದೇವೆ. ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಇಲ್ಲಿ ಇಲ್ಲಿಂದ ಬಾ, ಇಲ್ಲಿಂದ ಬಾ, ಏಯ್ ದೂರದಿಂದ. ದಿನ ಬೆಳಗ್ಗೆ ಸಂಜೆ ಇದೇ ರೀತಿ ಕ್ಲಾಕ್ ವೈಸ್ ರೀತಿ ಸುಮಾರು ಎರಡು ನಿಮಿಷಗಳ ಕಾಲ ಈ ಥರ ತಿರುಗಿಸಿದ್ರೆ ಜೀವಾಮೃತ ನಾಲ್ಕರಿಂದ ಐದು ದಿನದಲ್ಲಿ ತಯಾರಾಗುತ್ತದೆ. ನಂತರ ನೀವು ಗದ್ದೆಗೆ ಇದನ್ನು ಸ್ಪ್ರೇ ಮುಖಾಂತರ, ಗದ್ದೆಗೆ ನೀರಾಯಿಸುವ ಮುಖಾಂತರ ಅಥವಾ ಸಗಣಿ ಎರಚುವ ಥರ ಬಕೆಟಲ್ಲಿ ಜಗ್ ತಗೊಂಡು ಎರಚುವ ಮುಖಾಂತರ ಕೂಡ ಉಪಯೋಗಿಸಬಹುದು. ಲೈಟಾಗಿ ಕೊಟ್ಟರೆ ಸಾಕು, ಗದ್ದೆಗೆ ಒಳ್ಳೆ ಬೆಳೆ ಬರುತ್ತದೆ. ಜೊತೆಗೆ ಭತ್ತಕ್ಕೆ ಆದರೆ ಮೂರು ಸಲ ಕೊಟ್ಟರೆ ಸಾಕು, ಜೀವಾಮೃತನ ಒಳ್ಳೆ ಬೆಳೆ ಬರ್ತದೆ. ನಾಲ್ಕು ಸಲ ಐದು ಸಲ ಕೊಟ್ಟರೆ ಭತ್ತ ಮಲಿಕತ್ತದೆ. ಇದು ಇದು ಜೀವಾಮೃತ ಸ್ನೇಹಿತರೆ.